ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮಂತು ಬಸವಣ್ಣ, ದ್ವಿತೀಯಂತು ಲಿಂಗವು, ತೃತೀಯಂತು ತತ್ವ ಬ್ರಹ್ಮಾಂಡವೆಲ್ಲ, ಅಕಳಂಕ ಗುಣನಿಧಿ ಚಿದಾನಂದ ಬಸವಂಗೆ ಬಕುತನಾದಿನ ಗುರುವೇ ಯೋಗಿನಾಥ. ಸದಾವಕಾಲ ಸ್ಮರಣೀಯರಾದ ಬಸವಾದಿ ಶಿವಶರಣ ಶಿವಶರಣೆಯರಂತರಂಗದ ದಿವ್ಯ ಜ್ಯೋತಿಗೆ ಶರಣೆಂದು ಇವತ್ತಿನ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಸಾನ್ನಿಧ್ಯವನ್ನು ವಹಿಸಿದಂತಹ ಜಗದ್ಗುರು ಮಹಾಸನ್ನಿಧಿಯವರಿಗೆ, ಬಸವ ಸಂಸ್ಕೃತಿ ಅಭಿಯಾನ ಅನ್ನುವಂಥ ಒಂದು ಕನಸಿನ ಮೂಟೆಯನ್ನು ಹೊತ್ತುಕೊಂಡು ನಾಡಿನ ತುಂಬ ನಾವೆಲ್ಲರೂ ಸಂಚಾರ ಮಾಡೋದಕ್ಕೆ ಚಾಲನೆ ಕೊಟ್ಟಂತಹ ಸಾಣಿಹಳ್ಳಿ ಪೂಜ್ಯರಿಗೆ, ಗಂಗಾ ಮಾತಾಜಿಯವರಿಗೆ ಹಾಗೂ ವಿಶೇಷವಾಗಿ ಇವತ್ತಿನ ಈ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಕಾರ್ಯಕ್ರಮಕ್ಕೆ ಬೆನ್ಗಾವಲಾಗಿ ನಿಂತಂಥ ನಮ್ಮ ಪರಮ ಪೂಜ್ಯರಂತ ನಿಡಸೋಸಿ ಪರಮ ಪೂಜ್ಯರಿಗೆ ಹಾಗೂ ಎಲ್ಲ ಪೂಜ್ಯರನ್ನ ಒಗ್ಗೂಡಿಸಿದಂಥ ಇಮ್ಮಡಿ ಸಿದ್ದರಾಮ ಮಹಾಸ್ವಾಮಿಗಳಿಗೆ, ಉಪನ್ಯಾಸವನ್ನು ನೀಡಿದಂಥ ಉಪನ್ಯಾಸಕರಿಗೆ, ವಿಶೇಷವಾಗಿ ವೇದಿಕೆ ಮೇಲಿದ್ದಂಥ ಎಲ್ಲ ಹರಗುರು ಚರಮೂರ್ತಿಗಳೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂತಹ ಎಲ್ಲ ಬಸವ ತಂದೆ ತಾಯಿಗಳೇ, ಮಾಧ್ಯಮದ ಮಿತ್ರರೇ, ತಮ್ಮೆಲ್ಲರ ಅಂತರಂಗದ ದಿವ್ಯ ಜೊತೆಗೆ ನಮ್ಮ ಬಾಗಿದ ತಲೆ ಮುಗಿದ ಕೈಯ ಶರಣು ಶರಣಾರ್ಥಿಗಳು. ವಚನದ ಮೊದಲನೇ ವಿಷಯನ ಮಾಯೆ, ವಚನದಲ್ಲಿ ಮಾಯೆ ಅಂತ, ವಚನದಲ್ಲಿ ಮಾಯಾ ವಿಚಾರ ಅಂತ. ಸಿಂಪಲಿ ಒಂದೇ ಲೈನ್ ವಚನದ್ದು, ನಾನಿತ್ತಲೆಳೆದಡೆ ತಾನತ್ತಲೆಳೆದಿತ್ತು, ತಾ ಬೇರೆಯನ್ನ ಅಳಲಿಸಿ ಕಾಡಿತ್ತು, ತಾ ಬೇರೆಯನ್ನ ಬಳಲಿಸಿ ಕಾಡಿತ್ತು. ಸಿ ನಾನಿತ್ತಲೆಳೆದಡೆ ಬಸವಣ್ಣ ಸತ್ಯ, ವಚನ ಸಿದ್ಧಾಂತ ಸತ್ಯ, ಅನುಭವ ಮಂಟಪ ಸತ್ಯ. ಆ ಬಸವಣ್ಣ ಸತ್ಯ ಅದಕ್ಕನ ನಾನಿತ್ತಲೆಳೆದಡೆ ನಾವು ಬಸವಣ್ಣ ಸಾಕ್ಷಿ ಮಾಡಿ ಹೇಳಕತ್ತೀವಿ, ಬಸವ ಧರ್ಮ ಸತ್ಯ, ಲಿಂಗವಂತ ಧರ್ಮ ಸತ್ಯ, ವಚನ ಸತ್ಯ ಅಂತ ನಾವು ಹೇಳಕತ್ತೀವಿ. ಇದು ನಾನಿತ್ತಲೆಳೆದಡೆ. ತಾನತ್ತಲೆಳೆವುದು ಯಾವ್ದು ಅತ್ತ ಎಳೆಯೋದು ಅನ್ನೋದಕ್ಕೆ ತಾವು ವಿಚಾರ ಮಾಡ್ಕೊಳ್ಳೋದು, ಯಾವ್ದು ಎತ್ತ ಎಳಕತೈತಿ ಅಂತೇಳಿ. ಬರ್ತಾ ಕಾರಲ್ಲಿ ಬರ್ಬೇಕಾದಾಗ ದೊಡ್ಡ ಬಾಗಿಲ ನೋಡಿದ್ನಿ ಅಲ್ಲಿ, ಏನಂತ, ಕೋಟೆ ನಾಡು ಬಾಗಲಕೋಟೆ ಅಂಥೇಳಿ. ಈ ಅಖಂಡ ಜನಗಳ ಬಸವ ಯಾತ್ರೆಯನ್ನು ನೋಡಿ, ಬಸವ ಸಂಸ್ಕೃತಿಯ ಅಭಿಯಾನವನ್ನು ನೋಡಿ ಬದಲಿ ಮಾಡ್ಬೇಕೇನೋ ಅಂತ ಅನಿಸ್ತು ನನಗದನ್ನ. ಬಾಗಲಕೋಟೆ ಕೋಟೆ ನಾಡು ಅಂತಿತ್ತಲ್ಲ, ಬಸವ ಭದ್ರ ಕೋಟೆ ನಾಡು ಬಾಗಲಕೋಟೆ ಅಂತ ಬರ್ಕೋಬೇಕೇನೋ ಅಂತ ಅನ್ಸ್ಬಿಡ್ತು. ಅಷ್ಟು ದೊಡ್ಡ ಉತ್ಸವ, ಅಷ್ಟು ದೊಡ್ಡ ಯಾತ್ರೆ. ಏನ್ ನಮ್ಮ ತಾಯಂದ್ರ ಎರಡು ಸಾಲ ಹಿಡಿದು ಹೊಂಟ್ಬಿಟ್ರ ಯಾರು ಹೋಗ್ಬಾಡ್ರಿ ಅಂತ ಹೇಳಿದ್ರಲ್ಲ, ಅಪ್ಪನ ಕೆಲ್ಸನ ಹಂಗೆ ಯಾವಾಗ್ಲೂ ಏನ್ ಬ್ಯಾಡ ಅಂತ ಹೇಳ್ತಿಲ್ಲ, ಯಾಕ ತಾನು ಹತ್ತಲೆಳೆದಡೆ ನಾನು ಇತ್ತಲೆಳೆಬೋದು. ಅದೇನೋ ಹೇಳ್ತಾರಲ್ಲ, ಎತ್ತು ಏರಿ ಹೇಳಿದ್ರ ಗೊತ್ತೈತ ನಿಮ್ಗಿದ? ನನಗೆ ಗೊತ್ತೇ ಇಲ್ಲ ನೋಡು. ಎತ್ತು ಏರಿಗೆ ಹೇಳಿದ್ರೆ ಕ್ವಾಣಕೆರೆಗೆ ಎಳಿದಿತ್ತಂತ. ಯಾರು ಎತ್ತಾಗರ ಹೇಳಿಲಿ, ನಮ್ಮ ನಡೆ ಮಾತ್ರ ಕಲ್ಯಾಣದ ಕಡೆ, ಬಸವ ಸಂಸ್ಕೃತಿಯ ಅಭಿಯಾನದ ಕಡೆ. ಅದಕ್ಕೆ ಅವ್ರು ಹೇಳಕತ್ರ it's rule of earth. ಯಾವುದು ರೂಲ್ ಆಫ್ ಅರ್ತ್? ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆ ಅಲ್ಲ, ಹೊಣ್ಣು ಮಾಯೆ ಎಂಬರು ಹೊಣ್ಣು ಮಾಯೆ ಅಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆ ಅಲ್ಲ. ಒಂದ್ ಕಡೆ ಹೇಳ್ತಾರ ಇದು ಈ ಜಗಕ್ಕಿಕ್ಕಿದ ವಿಧಿ ಅಂತಾರ. It's rule of earth, it's rule.
ಇನ್ನೊಂದ್ ಕಡೆ ಹೇಳ್ತಾರ, ಇದು ಮನದ ಮುಂದಣ ಆಸೆಯೇ ಮಾಯೆ ಅಂತ ಹೇಳ್ತಾರ. ಅಲ್ಲಮ್ಮ, ಯಾವುದನ್ನ ಮಾಯೆ ಅಂತ ಅನ್ನಕತ್ತಿಲ್ಲ, ಹೆಣ್ಣನ್ನ ಮಾಯೆ ಅನ್ನಕತ್ತಿಲ್ಲ, ಮರೆಯಾದನ್ನ ಮಾಯೆ ಅನ್ಬೇಡ ಅಂದ್ರ ಅವ್ರು. ಯಾಕ ಮಾಯೆ ಅಂತ ಅನ್ನಕ್ ಹೋಗ್ಬೇಡ ಅಂತಂದ್ರಂದ್ರ ಅದನ್ನ ಸಹಜತೆಗೊಳಪಡಿಸ್ಬಿಟ್ರೆ ಹೆಂಗ ಅಂತಂದ್ರ, ನಿನ್ನೊಳಗ ಸಖಿಯಾಗಿ ಕೊಡ್ಲಂದ್ರ ಅವಳು ಧರ್ಮಪತ್ನಿ, ನಿನಗೆ ಜನ್ಮವನ್ನ ಕೊಟ್ಲಂದ್ರ ಅವಳು ತಾಯಿ, ನಿನ್ನ ಅಂಗಕ್ಕೆ ಮಾರ್ಗದರ್ಶನ ಮಾಡ್ಕೊಂತ ನಿನ್ನ ಕೈ ಹಿಡ್ಕೊಂಡು ಹೊಂಟ್ಲಂದ್ರ ಅವಳು ಜನ್ಮವನ್ನು ಕೊಟ್ಟಂತ ತಾಯಿ. ಮತ್ತ ಅದೇ ನಿನಗೆ ಹೆಗಲಿಗೆ ಹೆಗಲಿಗೆ ಒಟ್ಟ ಮಗ ಹಂಗಲ್ಲ ಹಿಂಗ ಅಂತ ಹೇಳ್ಕತ್ತಾಗ ಹೆಂಗ ತನಗೆ ಗೊತ್ತಿಲ್ಲದ ವಿಷಯವನ್ನ ಗೊತ್ತು ಮಾಡುವಂತೆ ನಾಗಾಯಿ ಅಪ್ಪ ಬಾಲ ಬಸವ ನಿನಗೆ ಮಾರ್ಗದರ್ಶನ ಮಾಡಿದ್ಲಲ್ಲ, ಅವಳು ಕೂಡ ಅಕ್ಕನೇ. ಒಂದ್ ಕಡೆ ಅವಳ ಅಕ್ಕ ಆಗ್ತಾಳೆ, ಗೆಳತಿ ಆಗ್ತಾಳೆ, ತಂಗಿ ಆಗ್ತಾಳೆ, ಸಹೋದರಿ ಆಗ್ತಾಳೆ, ಇವೆಲ್ಲ ಹೋಗ್ತಾಳ. ಅದಕ್ಕೆ ಯಾಕೆ ಮಾಯೆ ಅಂತಿ ಅಂದ್ರ ಅವ್ರು. ಅದಕ್ಕೆ ಮಾಯೆಯನ್ನು ಪಟ್ಟ ಯಾಕೆ ಕಟ್ತಿ ಅಂದ್ರ ಅವ್ರು. ಅದು ಈ ಜಗತ್ತಿನ ಸಹಜ ನಿಯಮ, ಬಂದದ ಅಷ್ಟೇ. ಅದು ಬಂದಿದ್ದನ್ನ ಬಂದಂಗ ಸ್ವೀಕಾರ ಮಾಡ್ಬೇಕೇ ಹೊರತು ಅಲ್ಲಗಡೆದಲ್ಲ ಅಂತ ಬಹಳಷ್ಟು ಮಂದಿ ಹೇಳಿದ್ರು ಅವ್ರು. ಏ ಹೆಣ್ಣಂದ್ರ ಹಂಗ, ಹೆಣ್ಣಂದ್ರ ಹಿಂಗ, ಹಂಗ ಹಿಂಗ ಅಂದ್ರು. ಹೊಗ ಮರೆಯಾದ ಹೆಂಗೂ ಅಲ್ಲ, ನೀ ಕಂಡಂಗ ಅಂದ್ರ ಅವ್ರು. ನೀ ಹೆಂಗ ಕಾಣ್ತಿ ಹಂಗಿರ್ತದ ಅಂದ್ರ ಅವ್ರು. ಅದಕ್ಕೆ ಅವ್ರಂದ್ರ ಅದು ಮಾಯೆ ಅಲ್ಲ ಅಂದ್ರು. ಅದನ್ನ ಮಾಯೆ ಅಂತ ಕರೆಯಕ್ ಹೋಗ್ಬೇಡ ನೀನು ಅಂತಂದ್ರ ಅವ್ರು. ಆದ್ರ ನಾವೇನ್ ಮಾಡಿದ್ವಿ, ಅದನ್ನ ಮಾಯೆ ಮಾಯೆ ಅಂದ್ರೆ ಹೋಗೋ ಮಾರಾಯ ನಿನಗಿಷ್ಟು ಹೇಳಿದ್ರೆ ತಿಳ್ಲಿಕ್ಕಂದ್ರ ಅವ್ರಂತಾರ, ನಿನಗಿಷ್ಟು ಹೇಳಿದ್ರೆ ಗೊತ್ತಾಗಲ್ಲ ಅಂತಂದ್ರ, ತಾ ಮಾಡಿದ ಹೆಣ್ಣು ತನ್ನ ತಲೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ಇಷ್ಟೆಲ್ಲ ಆಗೈತೆ ಅಂದ ಬಳಿಕ ಕೊನೆಗೆ ಏನ್ ಅಂಡರ್ಲೈನ್ ಹೇಳ್ತಾರಂದ್ರ ಅವರು, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅನ್ನುವಂಥ ಪಟ್ಟವನ್ನ ಕಟ್ಟುವುದರ ಮೂಲಕ ಯಾವ ವಿಕೃತ ಮನಸ್ಸುಗಳು, ಯಾವ ವೈದಿಕ ಮನಸ್ಸುಗಳು ಹೆಣ್ಣಿಗೆ ನಾಲ್ಕು ಗೋಡೆಗಳ ಮಧ್ಯೆ ಇಟ್ಟಿದ್ರಲ್ಲ, ಹೆಣ್ಣು ಅಂದ್ರೆ ಮಕ್ಕಳು ಹಡಿಯುವಂತ ಯಂತ್ರ, ಹೆಣ್ಣು ಅಂದ್ರೆ ಅಲ್ಲೇ ಬಿದ್ದಿರ್ಬೇಕು ಅಲ್ಲೇ ಬಿದ್ದಿರ್ಬೇಕು ಅಂತ ಏನು ಉಳಿಪೆಟ್ಟ ಕೊಟ್ಟು ಅಲ್ಲೇ ಇಟ್ಟಿದ್ರಲ್ಲ, ಅಂತ ಎಲ್ಲ ಗೊಡ್ಡು ಸಂಪ್ರದಾಯಗಳನ್ನ ಎಡಗಾಲಿಂದ ಜಾಡಿಸಿ ಒದ್ದು ಇವತ್ತು ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಭಾಗಿಯಾಗ್ಯಾರ ನಮ್ಮ ತಾಯಂದ್ರು ಅಂದ್ರ ಅದು ಬಸವಣ್ಣನವರ ವಿಜಯೋತ್ಸವ, ಅದು ಬಸವಣ್ಣವರ ವಿಜಯೋತ್ಸವ. ಈ ಎಲ್ಲ ಸ್ವಾತಂತ್ರ್ಯವನ್ನು ಕೊಟ್ಟವ್ರು ಯಾರು ಹಂಗಾರ ನಮಗ? ವಚನಗಳಲ್ಲಿ ಮಾಯೆ, ಮಾಯೆ. ಯಾವ ಜಗತ್ತು it's force of negative ಅಂತ ತಿಳ್ಕೊಂಡ್ಬಿತ್ತಲ್ಲ, no it's positive of force ಅಂತ ಹೇಳಿದ್ರಲ್ಲ, ಇದು ಸಕಾರಾತ್ಮಕ ಬೆಳವಣಿಗೆ ಮತ್ತು ಇದು ಸಕಾರಾತ್ಮಕ ಗುಣ ಅಂತ ಇದ್ರಲ್ಲ, ಅದನ್ನ ನಾವು ತಿಳ್ಕೊಳ್ಳೋಕ್ಕಾಗ್ಲೇ ಇಲ್ಲ, ನಮ್ಗೆ ಯಾರಿಗೂ ಅದು ಅರ್ಥ ಆಗ್ಲೇ ಇಲ್ಲ. ನಮ್ಗೆ ಅರ್ಥ ಆಗ್ಲಿದಕ್ಕೆ ಏನ್ ಮಾಡ್ಬಿಟ್ವಿ, ಬಹಳ ಚಂದ ಹೇಳ್ತಾರೆ ತೋಂಟದ ಸಿದ್ಧಲಿಂಗೇಶ್ವರರು, ಎಷ್ಟು ಅದ್ಭುತವಾಗಿ ಹೇಳ್ತಾರಂತಂದ್ರ, ತಾ ಹುಟ್ಟಿದ ನೆರಳೇ ತನಗೆ ಮಾಯೆಯಾಗಿ ಕಾಡಿತ್ತು, ತಾ ಹುಟ್ಟಿದ ನೆರಳೇ ತನಗೆ ಮಾಯೆಯಾಗಿ ಕಾಡಿತ್ತು. ಅಯ್ಯಯ್ಯೋ, ಪರಶಿವ ತತ್ವವೆಂಬ ಪರ ಪರಮ ಪರಾತ್ಪರ ಕಳೆ ತಾನು ಉದಯಿಸುವ ಮುನ್ನವೇ ಇಚ್ಛೆ ಎರಡಾಗಿತ್ತಲ್ಲ, ಒಂದು ಪೂಜ್ಯಕ ಇನ್ನೊಂದು ಪೂಜಿಸುವಾತ. ಇವೆರಡರಲ್ಲಿ ಒಂದು ಮಾಯೆಗೆ ಒಳಪಟ್ಟಿತ್ತು, ಇನ್ನೊಂದು ಮಾಯೆಯಿಂದ ಆಚೆ ನಿಂತಿತ್ತು. ಸ್ವಯಂ ಪರಶಿವ ತತ್ವ ಅಂತ ಏನ್ ಕರಿತೇವಲ್ಲ, ಅಲ್ಲಿಂದ ಆವಿರ್ಭವಿಸಿ ಹೊರಗೇನ್ ಬಂತಲ್ಲ, ಆ ಅಖಂಡ ಮೂರ್ತಿಯು ಕೂಡ ಏನಾಗಿತ್ತು ಅಂದ್ರ, ಒಳಗ ಮಾಯೆ ಅಂದ್ರ ಇಚ್ಛೆ ಬಯಕೆ ಆಸೆನ ಅಂತ ಅರ್ಥ. ಇನ್ನೊಂದು ಅರ್ಥದಲ್ಲಿ ಬೇರೆ ಏನೂ ಅಲ್ಲ, ಇಚ್ಛೆ ಆಸೆ ಬಯಕೆ ಅಂತ ಅರ್ಥ. ಯಾವಾಗ ತನ್ನೊಳಗ ಇಚ್ಛೆಗೊಂಡು ಒಂದು ಎರಡಾಯ್ತಲ್ಲ, ಅಖಂಡ ಪರವಸ್ತು ಅಂಗದಲ್ಲಿ ಬಂದು ಭಕ್ತ ಅನ್ಸ್ಕೊಂಡ, ಲಿಂಗದಲ್ಲಿ ಬಂದು ಪರಮಾತ್ಮ ಅನ್ಸ್ವಂತಲ್ಲ, ಅವನನ್ನ ಮುಟ್ಟಬೇಕು ಅಂತ ಹೋಗುವಂಥದ್ದು ಮಾಯೆಯನ್ನ ಮೀರಿ ನಿಲ್ಲುವಂತ ಸ್ಥಿತಿ. ಅದ್ರೊಳಗ ಒದ್ದಾಡಿ ಒದ್ದಾಡಿ ಆಟಿಗೆ ಹೆಚ್ಚಿ ಆಟ ಆಡಿ ಅಲ್ಲೇ ಸತ್ತು ಮಣ್ಣೊಳಗ ಮಣ್ಣಾಗೋದು ಮಾಯೆ.
ಅದನ್ನ ಮೀರಿ ನಿಲ್ಲುವುದೇ ಈ ಶರಣ ಸಿದ್ಧಾಂತ. ಹೀಗಾಗಿ ನಮ್ಮ ಶರಣರು ಪ್ರತಿ ಸಂದರ್ಭದಲ್ಲೂ ಕೂಡ ನಮ್ಮನ್ನ ಮತ್ತ ಬೇರೆ ಕಡೆ ಬಹಳ ಅದ್ಭುತವಾಗಿ ಹೇಳ್ತಾರ. ಮಾ ಎಂದರೆ ಇದೆ, ಯ ಎಂದರೆ ಇಲ್ಲ, ಯಾವುದು ಇಲ್ಲವೋ ಅದನ್ನ ಇದೆ ಎಂದು ಭ್ರಾಂತಿಗೆ ಒಳಗಾಗುವ ಪರಿಯೇ ಮಾಯೆ ಅಂತ ಹೇಳ್ತಾರ. ಅದನ್ನ ಮಾಯೆ ಅಂತ ವಿಂಗಡಿಸ್ತಾರ. ಹಿಂಗಾಗಿ ನಮ್ಮ ತಲೆಯೊಳಗೆ ಶರೀಫ್ರು ಬಹಳ ಚಂದ ಹೇಳ್ತಾರ, ಹದಿನೆಂಟು ಪುರಾಣಗಳು ಎನ್ನ ಬಗಲೊಳಗುಂಟು, ಅಪ್ಪನ ಪ್ರಭುಲಿಂಗಲೀಲೆ ಎಂಬುದು ಎನ್ನ ಮಸ್ತಕದ ಮೇಲುಂಟು ಅನ್ನುವಂತ ಈ ನಾಡಿನ ತುಂಬಾ ಕನ್ನಡದ ಕವಿ ಶರೀಫ ಬಹಳ ಅದ್ಭುತವಾಗಿ ಹೇಳ್ತಾನೆ. ಎಷ್ಟು ಅದ್ಭುತವಾಗಿ ಹೇಳ್ತಾನಂತಂದ್ರ, ಯಾವುದನ್ನ ಮಾಯೆ ಅಂತ ಅದು ಮಾಯೆಲ್ಲ, ನಿನ್ನ ತಲೆಯೊಳಗೆ ಅಜ್ಞಾನ ತುಂಬಿಕೊಂಡ್ಕೊಂತಲ್ಲ, ಎಲ್ಲಿ ಕತ್ತಲೆ ಐತಲ್ಲ, the night is dark ಅಂತ ಏನ್ ಕರಿತೀವಲ್ಲ, ಆ ಕತ್ತಲೆ ತುಂಬಿದಂತ ಮನಸ್ಸುಗಳು ಮಾಯೆಗೆ ಒಳಗಾಗಿರ್ತವ, ಭ್ರಾಂತಿಗೆ ಒಳಗಾಗಿರ್ತವ. ಅಲ್ಲಿ ಮಾತ್ರ ಮಾಯೆ ಎದ್ದು ಕುಣಿತೈತಿ ಅಂತ ಹೇಳಾಕ ಅವ್ರು ಎಷ್ಟು ಸೂಕ್ಷ್ಮವಾಗಿ ಹೇಳ್ತಾರ ಅಂದ್ರ ಬಹಳ ಚಂದ ಹಾಡ್ತಾರ ಅವ್ರು. ಎಷ್ಟು ಚಲೋ ಹಾಡ್ತಾರ ಅಂದ್ರ, ಮಾಯದ ದೆವ್ವ ಬಲು ಬೇರಿ ಕೆವ್ವ ಹುಷಾರಿ ನೋಡುವ. ಮಾಯೆ ಇಲ್ಲ ಅಂದ್ರೂ ಕೂಡ ಐತಿ ಅನ್ನುವಂಥ ಮತೀಯ ಭ್ರಮೆಯನ್ನು ನಿಮ್ಮ ತಲೆಯೊಳಗೆ ತುಂಬಿ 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 ನಿಮ್ಮನ್ನ ಏನ್ ಮಾಡ್ತಾರ ಅಂದ್ರ ಸತ್ಯದ ಕದವನ್ನ ಮುಚ್ಚಿ ಅಸತ್ಯದ ಕಡೆ ಓಡ್ಸಕತ್ತಾರ. ಬಾಳ ಎಚ್ಚರ್ರಿ ಅಂತೇಳಿ ಅದು ಹೆಂಗ್ ಬಂದ್ ನಿಮ್ಮನ್ನ ಕಾಡ್ತತಿ ಅನ್ನೋದಕ್ಕ ಬಾಳ ಚಂದ ಹಾಡ್ತಾರ ಅವ್ರು. ಮಾಯದ ದೆವ್ವ ಮಾಯದ ದೆವ್ವ ಬಲು ಬೇರಿ ಕೆವ್ವ ಹುಷಾರಿ ನೋಡುವ, ಹುಷಾರಿ ನೋಡುವ ತಂಗಿ ಜ್ವಾಕಿಲೆ ನಡೆಯವ್ವ, ಹುಷಾರಿ ನೋಡವ್ವ ತಂಗಿ ಜ್ವಾಕಿಲೆ ನಡೆಯುವ. ಇಲ್ಲ ತಂಗಿ ಅಂದ್ರೆ ಬರೀ ಹೆಣ್ಮಕ್ಳಂತಲ್ಲ, ಯಾಕಂದ್ರ ನಮ್ಮ ಶರಣ ಸಿದ್ಧಾಂತದೊಳಗ ಈ ಅಂಗವೇ ಯಾವ ಭಾವ? ಸತಿಭಾವ, ಲಿಂಗವೇ ಪತಿಭಾವ. ಹಾಗಾಗಿ ಆ ಪರಶಿವನ ಅಂಗಳದೊಳಗ ನಾವೆಲ್ಲರೂ ಸತಿಭಾವದಲ್ಲಿ ಇರುವಂತಾರ. ಅದನ್ನ ಮನಗಂಡಂತವ್ರು ಅವ್ರು ಹೇಳ್ತಾರ, ಮಾಯದ ದೆವ್ವ ಬಲುಬೇರೆ ಕೆವ್ವ ಹುಷಾರಿ ನೋಡವ್ವ. ಅದನ್ನ ಹೇಳ್ಕೊಂತ ಹೇಳ್ತಾರ ಅವ್ರು. ಲಿಂಬಿಯ ಬನದೊಳಗ ಯವ್ವ ಬಾಗಿ ಬಂದಿತ್ತ, ಸಂಪಿಗೆ ಬನದೊಳಗ ಯವ್ವ ಸುಳಿ ಸುಳಿದು ಬಂದಿತ್ತ, ಮಾಯದ ದೆವ್ವ ಮಾಯದ ದೆವ್ವ ಬಲುಬೇರಿ ಕೆವ್ವ ಹುಷಾರಿ ನೋಡವ್ವ, ಹುಷಾರಿ ನೋಡವ್ವ ತಂಗಿ ಜ್ವಾಕಿಲೆ ನಡೆಯವ್ವ, ಹುಷಾರಿ ನೋಡವ್ವ ತಂಗಿ ಜ್ವಾಕಿಲೆ ನಡೆಯವ್ವ. ಎಲ್ಲ ಅಲ್ಲ ಸಲ್ಲದ ಮನಸ್ಸುಗಳು ನಮಗೆ ಏನ್ ಮಾಡಕತ್ತವು ಅಂತಂದ್ರ, ಇಲ್ಲದನ್ನ ಐತಿ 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 ಅಂತ ತಲೆಯೊಳಗ ಭ್ರಮೆಗೆ ಒಳಪಡಿಸಿ ಏನ್ ಮಾಡ್ಬಿಟ್ಟವ ಅಂದ್ರ ನಮ್ಮನ್ನ ಕತ್ತಲೆಯ ಕೋಟದೊಳಗ ಕುಂದ್ರಿಸ್ಬಿಟ್ಟವ. ಯಾವ ಜಗತ್ತು ನಮ್ಮನ್ನ ಕತ್ತಲೆಯ ಕಡೆಗೆ ಕುಂದ್ರಿಸ್ಬಿಟ್ಟಿತ್ತಲ್ಲ ಅಂತಹ ಜಗತ್ತನ್ನ ಧಿಕ್ಕರಿಸಿ ಬಸವ ತಂದೆ ನಮಗ ಹೊಸ ಸಿದ್ಧಾಂತವನ್ನ ಕೊಟ್ಟರು. ಅಂತಹ ಹೊಸ ಸಿದ್ಧಾಂತವೇ ಯಾವುದು ಅಂತಂದ್ರ ಅಖಂಡ ಲಿಂಗಾಯತ ಅನ್ನುವಂಥ ಸಿದ್ಧಾಂತ. ಅಂತಹ ಅಖಂಡ ಲಿಂಗಾಯತ ಅನ್ನುವಂಥ ಸಿದ್ಧಾಂತದೊಳಗ ನಾವೆಲ್ಲರೂ ಬೇರೆ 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 ಪಂಥದಾಗಿರ್ಬೇಕು. ಇದು ಒಂದು ಮಾಯೆನೇ. ಎಲ್ಲೆಲ್ಲೇ ಮಾಯೆ ಹರಿವು ತನ್ನ ಒಳ ಚಾಚನ್ನು ಕುಂತ್ಕೊತಿ ಅಂತಂದ್ರ ಕೊಟ್ಟ ಕುರ್ಚಿನ ಹತ್ತು ನಿಮಿಷಕ್ಕೆ ಕೊಟ್ಟಾರ ಅನ್ನೋಂಥ ಪ್ರಜ್ಞೆ ನನಗೆ ಇರ್ಬೇಕು. ಕೊಟ್ಟ ಕುರ್ಚಿ ನನಗ ಆಗೈತಿ, ನನಗೋಸ್ಕರ ಕುಂತತಿ ಅಂದ್ರೆ ಅದು ಮಾಯೇನ.
ಯಾಕಂದ್ರ ಈಗ ನೋಡ್ರಿ, ಇಲ್ಲಿ ನಮಗೆ ಹತ್ತು ನಿಮಿಷದ ಕುರ್ಚಿ ಕುಂದ್ರಿಸ್ಯಾರ ಅಂತ ತಿಳ್ಕೊರಿ. ಈ ಕುರ್ಚಿ ಹತ್ತು ನಿಮಿಷಕ್ಕಷ್ಟೇ ನಮ್ಮದಂತ ತಿಳ್ಕೊಂಡಿದ್ವಿ ಅಂದ್ರೆ ನಾವು ಸರಿ ಇದೀವಿ ಅಂತ ಅರ್ಥ. ಈ ಕುರ್ಚಿ ಎಷ್ಟೊತ್ತಿದ್ರು ನಂದ, ಇದು ನನಗಾಗೆ ಇರ್ಬೇಕು ಅನ್ನೋದೈತಲ್ಲ, ಅದು ಇನ್ನೂ ದೊಡ್ಡ ಮಾಯಾಭ್ರಾಂತಿ, ಅದು ಅವ್ನ ಬೆನ್ನತ್ತಿ ಕಾಡಕತೈತಿ ಅಂತ ಅರ್ಥ. ಇದು ಬಹಳಷ್ಟು ಮಂದಿಗೆ ಐತಿ ಕುರ್ಚಿ ಭ್ರಮೆ. ಹಿಂಗಾಗಿ ಒಬ್ಬೊಬ್ಬ ಮನುಷ್ಯ ಒಂದೊಂದು ಭ್ರಮೆಯ ಮಾಯೆಯ ಛಾಯೆ ಒಳಗ ಒದ್ದಾಡ್ತಿರ್ತಾನಲ್ಲ, ಹಾಗೆ ಒದ್ದಾಡುವಂತಹ ಮಾಯೆಯ ಛಾಯೆ ಒಳಗ ಒಳಗಾದಂತ ಅನೇಕ ಮನಸ್ಸುಗಳಿಗೆ ಅವ್ರು ಎಚ್ಚರಿಸ್ತಾ ಎಚ್ಚರಿಸ್ತಾ ತಾಬೇರೆಯನ್ನ ಅಳಲಿಸಿ ಬಾ ಕಾಡಿತ್ತು, ತಾಬೇರೆಯನ್ನ ಬಳಲಿಸಿ ಕಾಡಿತ್ತು. ಮಹಾದೇವಿ ಕೊನೆಗೊಂದು ಮಾತು ಹೇಳ್ತಾಳ, ಈ ಮಾಯೆಯ ಗೆಲ್ಲುವುದು ಎನ್ನಳವಲ್ಲ ಅಂತ ಹೇಳ್ತಾಳ. ಈ ಮಾಯೆಯನ್ನ ಗೆಲ್ಲುವುದು ಎನ್ನಳವಲ್ಲ ತಂದೆ. ಯಾಕ ಅಂತಂದ್ರ ಸದಾ ನೀನು ಒಲಿದು ನನ್ನ ಕರ್ಕೊಂಡು ಹೋದೆ ಅಂದ್ರ ಅವಾಗ ನನಗ ಮಾಯೆಯನ್ನ ಗೆಲ್ಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನ ಹೇಳ್ತಾರ. ಅಂದ್ರ ಸದಾ ಅರಿವಿನ ಎಚ್ಚರಿಕೆಯ ಪ್ರಜ್ಞೆಯಲ್ಲಿ ಗೆದ್ದೇನಂದ್ರ ಒದ್ದೆನೇ ಇತ್ತಂತ ಮಾಯೆ. ಯಾರನ್ನ ಗೆದ್ದೆ ನೀವು ಬಹಳಷ್ಟು ಗೊತ್ತೈತಿ ಅಂತ ಹೇಳ್ತಾರಲ್ಲ, ಅವರೆಲ್ಲರನ್ನೂ ನುಂಗಿ ನೀರು ಕುಡಿದಿತ್ತಂತ. ಬ್ರಹ್ಮ ಗಣವೆಂದು ಬ್ರಹ್ಮನ ಪೂಜಿಸಲು ಹೋದಡೆ ಬ್ರಹ್ಮನ ನುಂಗಿತ್ತಿ ಮಾಯೆ, ವಿಷ್ಣುವ ನುಂಗಿತ್ತಿ ಮಾಯೆ, ಹರಿಯ ನುಂಗಿತ್ತಿ ಮಾಯೆ. ಅಷ್ಟೇ ಅಲ್ಲ, ನರ ಹರ ಸುರ ಮುನಿ ಯೋಗಿ ಜೋಗಿ ಲಾಕುಳೇಶ ಇಂತಿ ಅನಂತ ಇಂತಿ ಅನಂತ ಶ್ರವಣಿ ಸನ್ಯಾಸಿಗಳನ್ನೆಲ್ಲ ತಲೆ ಕೆಳಗಾಗಿ ಮಾಡಿತ್ತು ಈ ಮಾಯೆ. ಈ ಮಾಯೆಯ ಗೆಲ್ಲುವಡೆ ಎನ್ನಳವಲ್ಲ, ನೀನ್ ಒಲಿದು ಕುಡಿದಿದೆ ನಾನು ಗೆದ್ನಪ್ಪ ಅಂತ ಹೇಳ್ತಾರೆ ಶರಣರು. ಇಡೀ ಜಗತ್ತಿನೊಳಗ ನರ ಹರ ಸುರ ಮುನಿ ಯೋಗಿ ಜೋಗಿ ಲಾಕುಳೇಶ ಬ್ರಹ್ಮ ವಿಷ್ಣು ಮಹೇಶ್ವರರು ಇವರೆಲ್ಲರೂ ಕಾಲದ ಕಟ್ಟಳೆಗೆ ಒಳಗಾಗಿ ತಲೆ ಕೆಳಗಾಗಿ ಹೋಗಿಬಿಟ್ರಂತ. ನೆನಪಿರ್ಲಿ, ತಲೆ ಕೆಳಗಾಗಿ ಹೋಗದ ಅರಿವಿನ ಆ ಅಂತರ್ಸತ್ವದ ಜ್ಞಾನವನ್ನ ಲಿಂಗಾನುಭಾವ ಸಂಧಾನದ ಮೂಲಕ ಅರಿತು ನಾನು ನಾನಲ್ಲ, ನಾನು ಸ್ವಯಂ ಪರಶಿವ ಮೂರ್ತಿ ಅನ್ನೋದನ್ನು ತಿಳ್ಕೊಂಡ ತನ್ನ ಮೂಲಕ ಮಾಯೆಯ ಬಾಗಿಲಿಗೆ, ಅಂದ್ರ ಹಡಪದ ಲಿಂಗ ಅಂತ ಹೇಳ್ತಾಳ, ನಮ್ಮ ಶರಣರ ಪರಿ ಅಂತಂದಡೆ ಕತ್ತಲೆಯ ಬಾಗಿಲಿಗೆ ಕದವ ನಿಕ್ಕಿ ಪಶ್ಚಿಮದ ಕದವ ತೆಗೆದು ಬಚ್ಚ ಬರಿಯ ಬೆಳಗನೆಲ್ಲಿ ಓಲಾಡುವ ಶರಣಂಗೆ ನಮೋ ನಮೋ ಎಂದೆನೆಯ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ ಅಂತ ಹೇಳ್ತಾರ. ಯಾರು ಮಾಯೆಯನ್ನ ಗೆದ್ರು ಅಂತಂದ್ರ ಕತ್ತಲೆಯ ಬಾಗಿಲಿಗೆ ಕದವ ಕದವ ನಿಕ್ಕೋದಂದ್ರೇನ, ಜನನ ಮತ್ತು ಮರಣದ ಪರಿಯನ್ನ ಅರಿತು ಈ ಭೂಮಿ ಮೇಲೆ ನಾವು ಬದುಕಾಕ ಬಂದೇವಿ ಅಂತಂದ್ರ ಎಲ್ಲರೂ ಮೂರು ದಿವಸದ ಯಾತ್ರೆ ಮಾಡಕ ಬಂದೇವಿ. ಅದ್ರೊಳಗೆ ಯಾಕಷ್ಟು ದಿಮಾಕ, ನಂದು ದೊಡ್ಡ ಪೀಠ, ನಿಂದು ಸಣ್ಣ ಪೀಠ, ನಾ ದೊಡ್ಡ ಸ್ವಾಮಿ, ನಿಂದು ಸಣ್ಣ ಸ್ವಾಮಿ, ನಂದು ಆ ಪೀಠ, ನಂದು ಈ ಪೀಠ, ನಮ್ದು ಆ ಜಾತಿ, ನಿಂದು ಈ ಜಾತಿ. ಅರೆ ಮಾಯೆಲ್ಲ ಇನ್ನೇನಿದು, ಮಾಯೆಲ್ಲ ಇನ್ನೇನು ಹೇಳ್ರಲ್ಲ, ನಾ ದೊಡ್ಡವ ನೀ ಸಣ್ಣವ, ನಾ ದೊಡ್ಡವ ನಾ ಇನ್ನೂ ದೊಡ್ಡವ. ಅರೆ ಎಲ್ಲೆಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ನಾ ದೊಡ್ಡವ ಅನ್ನುವಂಥ ಹುಚ್ಚು ಭ್ರಮೆ ಮನಸ್ಸಿನೊಳಗೆ ಮನಿ ಮಾಡಿ ಕುಂದಿರ್ತತ್ತಲ್ಲ, ಅವರೆಲ್ಲರೂ ಎದಕ್ಕೆ ಆಗಿರ್ತಾರ ಅಂದ್ರೆ ಲಿಂಗಮ್ಮತ ಹೇಳೋದು, ಅವರೆಲ್ಲರೂ ಕತ್ತಲೆಯ ಬಾಯಿಲಿ ಕದವನಿಕ್ದವರಲ್ಲ, ಅವರು ಜಾತಿ ಅನ್ನುವಂಥ ಹಮ್ಮಿನ ಕೋಟೆಯಲ್ಲಿ ಕುತ್ಕೊಂಡ ತತ್ವದ ಮುಖವಾಡನ ಹಾಕೊಂಡು ಮಾತಾಡ್ ಮಾತಾಡೋರಿಗೆ ಅವ್ರು ಎದಕ್ಕೆ ಸಿಕ್ಕೊಂಡಾರ ಅಂದ್ರೆ ಮಾಯೆಯ ಬಾಗಿಲಿಗೆ ಸಿಕ್ಕೊಂಡಾರ ಹೊರತು ಯಾರು ಗಟ್ಟಿಯಾಗಿ ತತ್ವವನ್ನು ಅಪ್ಕೊಂಡಿರ್ತಾರಲ್ಲ, ಯಾರು ಗಟ್ಟಿಯಾಗಿ ಅಪ್ಪನ ಮಕ್ಕಳಾಗಿ ಶರಣ ಸಿದ್ಧಾಂತವನ್ನ ಒಳಗು ಹೊರಗೆ ಇಟ್ಕೊಂಡಿರ್ತಾರಲ್ಲ, ಅವರು ಜಾತಿ ವಾಸನೆಗೆ ಒಳಗಾಗಿರಂಗಿಲ್ಲ, ಅವರು ಬಸವ ತತ್ವದ ವಾಸನೆಗೆ ಒಳಗಾಗಿರ್ತಾರೆ. ಅವರು ಮಾಯೆ ಛಾಯೆಯನ್ನ ಎಡಗಾಲಿಂದ ಜಾಡಿಸಿ ಒದ್ದ ಒಳಗು ಹೊರಗು ಬಸವ ಅನ್ನುವಂಥ ಬೀಜವನ್ನ ಅಂತಃಕರಣದ ಇಟ್ಕೊಂಡಿರ್ತಾರ. ಬಹಳಷ್ಟು ಮಂದಿ ಮುಖವಾಡ ಹಾಕೊಂಡು ಮಾತಾಡೋ ಮಂದಿ ಬಹಳ ಅದಾರ. ಏನ್ ಮಾಡೋದು, ಯಾಕಂದ್ರ ನಮ್ ತಪ್ಪಲ್ಲ ನಿಮ್ ತಪ್ಪಲ್ಲ ಅಂತದ, ಯಾರ್ ತಪ್ಪು ಅನ್ನೋದಕ್ಕ ವಚನಕಾರ ಹೇಳಕತ್ತಾರ. ಮತ್ ನನ್ ಮೇಲೆ ಸಿಟ್ಟಿಗೆ ನೀವು ಸಿಟ್ಟಿಗೆ ಹೇಳಂಗಿದ್ರೆ ನನ್ ಮೇಲೆ ಸಿಟ್ಟಿಗೆ ಹೇಳ್ಬೇಡ್ರಿ, ವಚನಕಾರ ಮೇಲೆ ಸಿಟ್ಟಿಗೆ ಹೇಳ್ರಿ. ಅವ್ರು ಏನ್ ಹೇಳ್ತಾರ ಅಂತಂದ್ರ, ಯಾಕೆ ಅವ್ರು ಹೇಳ್ತಾರ ಅಂತಂದ್ರ, ಸತ್ತುಳ್ಳ ಶರಣರು ದರೆಯಂಗಳದ ಎದ್ದಿ ಮೆರವ ಕಾಲಕ್ಕೆ, ಹೊರವಿ ಮೌನೇಶ್ವರ ಹೇಳ್ತಾರ, ಸತ್ತುಳ್ಳ ಶರಣರು ದರೆಯಂಗಳದ ಮಧ್ಯೆ ಎದ್ದಿ ಎದ್ದು ಮೆರೆವ ಕಾಲಕ್ಕೆ ಬಲ್ಲಿದರಲ್ಲದವರ ಪಾಷಾಂಡಗಳೆಲ್ಲ ಬಂದು ತತ್ವವ ಹೇಳ್ಯಾರು. ಬಲ್ಲಿದವರಲ್ಲದೆಲ್ಲರೂ ಬಂದು ಪಾಷಾಂಡಿಗಳೆಲ್ಲರೂ ಶರಣ ತತ್ವ ಹೇಳಿದರು. ಹೊರಗೆ ಶರಣದ ಮುಖವಾಡ, ಅಂತರಂಗದೊಳಗೆ ವಿಷದ ಜ್ವಾಲೆಯನ್ನೇ ಬಿತ್ತು ತಿಪ್ಪರು. ಅಯ್ಯಯ್ಯೋ ಮೋನೆಯಂತನ ಇಂತಪ್ಪವ್ರನ್ನ ಕಂಡು ಮೋನಯ್ಯನ ಮಾತು ಚಾಣದ ಹದನದಂತೆ ಗಟ್ಟಿಯಾದವರು ಉಳಿದಾರು, ಜೊಟ್ಟಿಯಾದವರು ಅಳಿದಾರು. ಹಸನ್ ಮುಖದಿ ಬಸವಗುರುರಾಯ ಹಸಿರು ಕುದುರೆ ನೇರಿ ಬರುತ್ತಿರಲು ದರೆ ಅವಾಗೆ ವಶವಾಗದೆ ಹೋದೆ ಅನ್ನುವಂಥ ಮಾತನ್ನ ವಿಶ್ವಕರ್ಮ ವರ್ವಿ ಮೌನೇಶ್ವರ ಹೇಳ್ತಾನ. ಎಷ್ಟು ಚಲೋ ಚಲೋ ಮಾತು ಹೇಳ್ತಾನ. ಚಲೋ ಜಾತಿ ಅನ್ನುವಂಥ ಮಾ ಹೆಂಗ್ ಕಾಡಕತ್ತಾನ ಅನ್ನೋದಕ್ಕ ಎಷ್ಟು ಚಲೋ ಹೇಳ್ತಾರಂದ್ರ ಅವರು, ಕುರುವ ಕೊರವನಾಗಿ ಹುಟ್ಟಿದ್ದರೆ ಹೆಮ್ಮೆ ಪಡುತ್ತಿದ್ದೆ, ಗರ್ವಿ ಜನಿವಾರಿಯ ಉದರಜೊಳು ಜನಿಸಿ ನಾ ಕಿರಿದಾದೆ ನೀ ಕೇಳೋ ಬಸವಣ್ಣ. ಎಷ್ಟು ಚಲೋ ಐತಲ್ಲ ಮಾಯೆ ಅನ್ನುವಂಥದ್ದ. ನಿಮ್ಮನ್ನ ಬಿಡ್ರಿ ಹೋಗ್ಲಿ, ಗಂಡ ಹೆಂಡತಿ ಮಕ್ಕಳು ಮನಿ ಐಶ್ವರ್ಯ ನಿಮಗ ಇಷ್ಟು ಬೆನ್ನತ್ತಿ ಕಾಡಕತತಿ, ಬಿಟ್ಟೇನೇನೋ ಸ್ವಾಮಿಗಳಿಗೆ ಕಂಡಪಟ್ಟಿ ಬೆನ್ನತ್ತಿ ಕಾಡುವಾಗ ಪಾಪ ನಿಮಗೇನು ಹೇಳೋದೈತೆ ಹೇಳ್ರಿ. ನಾವು ಎಲ್ಲವನ್ನೂ ಬಿಟ್ಟೇನೇನೋ ಅಂತ ನಮಗ ಕಂಡಪಟ್ಟಿ ಬೆನ್ನತ್ತಿ ಕಾಡುವಾಗ ನಿಮ್ಗೆ ಯಾಕೆ ಕಾಡಂಗಿಲ್ಲ? ಅದಕ್ಕೆ ಅವ್ರು ಹೇಳಕತ್ತಾರ, ನನ್ನೊಳಗೂ ಕೂಡ ಸೂಕ್ಷ್ಮವಾಗಿ ಬೆನ್ನತ್ತಿ ಕಾಡಕತ್ತಿತ್ತು. ಏನು ಬೆನ್ನತ್ತಿ ಕಾಡಕತ್ತಿತ್ತು ಅಂತಂದ್ರ, ನಾನು ಎಲ್ಲವನ್ನ ಬಿಟ್ಟು ಲಿಂಗ ತತ್ವದ ಅಂಗಳದಲ್ಲಿ ಒಂದಾಗಿ ಲಿಂಗ ಮನದಲ್ಲಿ ಅಚ್ಚೊತ್ತಿ ನಿಲ್ಬೇಕಂದ್ರ ನನ್ನವನ್ನ ನನ್ನವರೇ ಜಗ್ಗಿ ಜಗ್ಗಿ ಏನ್ ಮಾಡಕತ್ತಾರಂದ್ರ, ನೀ ಅವನಲ್ಲ, ನೀ ಅವನಲ್ಲ, ನೀ ಅವನಲ್ಲ ಅಂತೇಳಿ ಸಿಕ್ಕ ಹಾಕಕತ್ತಾರ ಮಾರಯ್ಯ. ಏನ್ ಮಾಡ್ಲಿ, ಕುರುವ ಕೊರವನಾಗಿ ಹುಟ್ಟಿದ್ದರೆ ಹೆಮ್ಮೆ ಪಡುತ್ತಿದ್ದೆ. ನಾನು ಯಾರ್ಯಾರ ಹಾದಿ ಬೀದಿ ಒಳಗ ಹುಟ್ಟಿ ಬಿಟ್ಟಿದ್ರ ಮಾರಾಯ ಸಂತೋಷ ಪಡ್ತಿದ್ದೆ, ಆನಂದ ಪಡ್ತಿದ್ದೆ. ಏನ್ ಮಾಡ್ಲಿ, ಗರ್ವಿ ಜನಿವಾರಿಯ ಉದರ ಜನಿಸಿ ಸುಮ್ಮನೆ ಈ ಜನಿವಾರಿದಾರ ಜನಿಸಿ ನಾ ಕಿರಿದಾದೆ ನೀ ಕೇಳೋ ಬಸವಣ್ಣ ಅಂತ ಹೇಳಕತ್ತಾರ. ಎಲ್ಲರ ಒಳಗೂ ಜಾತಿ ಮಡುವಿನ ವಾಸನೆ, ಎಲ್ಲರೊಳಗೂ ಅಜ್ಞಾನದ ವಾಸನೆ. ಎಷ್ಟು ಚಲೋ ಮಾತು ಹೇಳ್ತಾರ ಅಂತಂದ್ರೆ ಶರಣರು ಹೆಜ್ಜೆ ಹೆಜ್ಜೆಗೂ ಕೂಡ ಸ್ವಚ್ಛಾಗಿ ಬಿಚ್ಚಿಟ್ಕೋತ ಹೋಗ್ತಾರ ಅವ್ರು. ಕತ್ತಲೆಯ ಬಾಗಿಲಿಗೆ ಕದವ ನಿಕ್ಕಿ ಪಶ್ಚಿಮದ ಕದವ ತೆಗೆದು ಬಚ್ಚ ಬರಿಯ ಬೆಳಗ ನೋಡಲೊಲ್ಲದೆ. ನಾವು ದೊಡ್ಡವ್ರು ಅನ್ಸ್ಕೊಂಡ್ರು, ನಾವು ಎತ್ತರ ಕುಂತ್ರು ನಮ್ಮೊಳಗಿನ ಅಷ್ಟ ಮದಗಳು ಯಾಕೆ ಕಳ್ಯಾಕಾಗಿಲ್ಲ ಅಂತಂದ್ರ, ನಮ್ಮೊಳಗ ಯಾಕಿನ್ನೂ ಒಂದಿಷ್ಟು ಜ್ವಾಲೆಗಳು ಎದ್ದು ಉರ್ಯಾಕತ್ತವ ನಿಗಿನಿಗಿ ಅಂತಂದ್ರ, ನಾವ್ ಏನ್ ಮಾಡಕತ್ತಿಲ್ಲ ಅಂದ್ರ ಹಡಪದ ಲಿಂಗಮತ್ತ ಹೇಳುವಂಗ ಕತ್ತಲೆಯ ಬಾಗಿಲಿಗೆ ಕದವ ನಿಕ್ಕುವಂತ ತಾಕತ್ತ ನಮ್ಮೊಳಗ್ ಬಂದಿಲ್ಲ. ಹಾಗಾಗಿ ಪಶ್ಚಿಮದ ಕದವ ತೆಗೆದು ಬಚ್ಚ ಬರಿಯ ಬೆಳಗ ನೋಡಲೊಲ್ಲದೆ ಆ ಕಂಡ ಪರಶಿವಮೂರ್ತಿ ನಾನು ನೀನು ಅಂದಾದ್ಮೇಲೆ ನಾನ್ ನಿಮ್ಮನ್ನ ಕೇಳಕತ್ತೀನಿ. ಏನಂತ ಹೇಳಿದ್ರು ಅವರು? ಒಂದ್ ಮಾತು ಹೇಳಿದ್ರು, ಯಾರ ಯಾಕಿರ್ಲಿ ಮರಯ್ಯ, ಅಂಗದ ಮೇಲೆ ಲಿಂಗವನ್ನ ಕಟ್ಟವ್ರನ್ನ ಸಂಗಯ್ಯನ ಮಕ್ಕಳು ಅಂತ ಹೇಳಿದ್ವಿ ಅಂತ ಶರಣ ಹೇಳಕತ್ತಾರ. ಹೌದಲ್ಲ? ಅಂಗದ ಮೇಲೆ ಲಿಂಗವನ್ನ ಕಡದವ್ರು ಎಲ್ಲರೂ ಸಂಗಮನಾಥನ ಮಕ್ಕಳು ಅಂತ ಹೇಳಕತ್ತೀವಿ. ಮತ್ತಿಲ್ಲೇ ನಮ್ಮವ್ರು ನಮ್ಮನ್ನ ಕಾಲಡಿಸಕತ್ತಾರ, ಬೇರೆ ಯಾರು ಅಲ್ಲ, ಬೇರೆ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಕತ್ತಾರ. ಆದ್ರ ನಮ್ಮವ್ರು ನಮ್ಮನ್ನ ಬೇಲಿಯೇ ಎದ್ದು ಹೊಲ ಮೇಯಕತ್ತಾರ. ಯಾರಿಗೆ ಹೇಳಂಗಿಲ್ಲ ಅವ್ರು. ನೀರ ನೀರಡಿಸಿ ಬೇಲಿಯೇ ಎದ್ದು ಹೊಲ ಮೈದು ನಾರಿಯೇ ತನ್ನ ಮನೆಯಲ್ಲಿ ಕಳುವಡೆ ಅಂತ ಹೇಳಂಗಿಲ್ಲ. ಬಹಳಷ್ಟು ಕಡೆ ಹೇಳ್ತಾರೆ ನೋಡ್ರಿ. ಆ ಏರಿ ನೀರುಂಬಡೆ ವೃಕ್ಷವೇ ಭಕ್ಷಕವಾದಡೆ ಇನ್ನಾರಿಗೆ ದೂರವೇ ಕೂಡಲ ಸಂಗಮ ದೇವ. ನಾ ಯಾರಿಗೆ ಹೇಳ್ಬೇಕು ಹೇಳಪ್ಪ ಮಾರಯ್ಯ? ಯಾವ ಈಗ ನಿಮಗೆ ತಿಳಿಂಗ್ ಹೇಳ್ಬೇಕಂದ್ರ, ನಿಮ್ಮ ಹೊಲದೊಳಗ ಒಂದು ದೊಡ್ಡ ಕೆರೆ ಕಡ್ದ ಅಲ್ಲಿ ಕೆರೆಗೆ ನೀರ್ಸಕ್ ಸುತ್ತಲೂ ಬದು ಹಾಕಿರ್ತೀರಿ. ಯಾಕೆ ಹಾಕಿರ್ತೀರಿ ಬದುನ?
ಐ ನಿಮ್ಮ ನಿಮ್ಮ ನಿಮ್ಮನ್ನ ಕೇಳಕತ್ತೀನ. ಆ ಬದು ಯಾಕೆ ಹಾಕಿರಿ ಅಂದ್ರ ಆ ವಂಡಿ ವಂಡಿ ಒಳಗೆ ನೀರ್ ನಿಲ್ಲಿ ಅಂತ ಹಾಕಿರ್ತೀರಿ. ಮತ್ತ ಆ ವಂಡಿನ ನೀರು ಕುಡಿದು ಬಿಟ್ರೆ ಅರೆ ಇನ್ನಾರಿಗೆ ದೂರ. ವೃಕ್ಷವೇ ಭಕ್ಷಕವಾದಡೆ. ಒಬ್ಬ ರೈತ ತನ್ನ ಮಾವಿನ ತೋಪನ್ನು ಪೇರಲ್ ತೋಪನ್ನು ಬೇಲಿಯನ್ನ ಕಟ್ಟಿ ಮರವನ್ನ ಸಂರಕ್ಷಣೆ ಮಾಡಿ ತೋಟದೊಳಗೆ ಸಮೃದ್ಧವಾದ ಫಲ ಬರಲಿ ಅಂತ ಯಾಕೆ ಕಾಯ್ತಿರ್ತಾನ ಅಂದ್ರ ಅಲ್ಲಿ ಬಂದಂತ ಫಸಲನ್ನ ಸಮಾಜಕ್ಕೆ ಹಂಚಿ ತನ್ಮೂಲಕ ನಾನು ಬದುಕ್ಬೇಕು, ಸಮಾಜನ ಬದುಕ್ಬೇಕು ಅಂತೇಳಿ ಕಾಯ್ತಿರ್ತಾನ. ಆ ಮರನ ಹಣ್ಣು ತಿಂದ್ಬಿಟ್ರೆ ಅರೆ tell me what I say, ಆ ಮರನ ಹಣ್ಣು ತಿಂದ್ಬಿಟ್ರೆ ಏನ್ ಮಾಡೋದು? ಅವ್ರು ಹೇಳಕತ್ತಾರ, ಮತ್ ಹೇಳಕತ್ತಾರ, ನೀರ ನೀರಡಿಸಿ ಅಂದಾದ ಮೇಲೆ ವೃಕ್ಷವೇ ಭಕ್ಷಕವಾಗಿ ಅಂದಾದ ಮೇಲೆ ಮತ್ ಹೇಳಕತ್ತಾರ ಅವರು. ಎಷ್ಟು ಚಲೋ ಮಾತು ಹೇಳಕತ್ತಾರ ಅಂದ್ರ, ವಚನಗಳಲ್ಲಿ ಮಾಯಾಪರಿ ಅನ್ನುವಂಥದ್ದ ನಮ್ಮ ಮನದೊಳಗಿನ ವಚನ ಅಂತಂದ್ರ ಬೇರೆ ಏನೂ ಅಲ್ಲ, ವಚನ ಅಂತಂದ್ರ ಮತ್ತೇನೂ ಅಲ್ಲ. ಹೌದು, ಹದಿನೈದು ನಿಮಿಷ ಅಂತ ಹೇಳಿದ್ರು ಅವರು, ಅದಕ್ಕೆ ಸಮಯ ಆತಂತ ಕಾಣಿಸ್ತತಿ. Nothing, it's don't worry. ಹಿಂಗಾಗಿ ಏನೇನೈತಲ್ಲ ಈ ಜಗತ್ತಿನೊಳಗ ಎಲ್ಲೆಲ್ಲೇ ಮಾಯೆ ಛಾಯೆ ಅಡಿ ಕುಂತತ್ತಂದ್ರ ಗೆದ್ದೇನಂದ್ರ ಒದ್ದನೆ ಐತಂತ ನೋಡ್ರಿ. ಲಾಸ್ಟ್ ಮಾತಿದು. ಮಾಯೆ ಎಲ್ಲೆಲ್ಲಿ ಹೆಂಗ್ ಕುಂತತ್ತಂದ್ರ ಬಾಳ ದೊಡ್ಡವ ಬಾಳ ಓದ್ಕೊಂಡನಿ, ಯತಿಗೆ ಪರಾಕಿಯಾಗಿ ಕಾಡಿತ್ತು ಮಾಯೆ, ಶ್ರವಣಿಗೆ ಶ್ರವಣಿಯಾಗಿ ಕಾಡಿತ್ತು ಮಾಯೆ. ಎಲ್ಲಿ ಹೋಗ್ತೀರಿ ಹೇಳ್ರಿ ನೀವು, ಎಲ್ಲೆಲ್ಲಿ ಹೋಗಿ ಬಿಚ್ಚಿ ಬಿಚ್ಚಿ ನೋಡ್ತೀರಿ ಅಲ್ಲಲ್ಲೇ ಒಟ್ಟ ನೀ ಮುಂಚೆ ಬಾಗಲೇ ಬಿಟ್ಟು ಬಂದೇನಿ ಅಂದ್ರ ಹಿತ್ತಲ ಬಾಗಲೇ ಬಂದು ನಿನ್ನ ಮೇಲೆ ಕುಣಿತಿರ್ತದಂತ. ಏನ ಏನ ಮಾಯೆ? It's nothing, ಇದು ಬೇರೆ ಏನೂ ಅಲ್ಲ, it's a force of negative. ನನ್ನೊಳಗಿರ್ತಕ್ಕಂಥ ಅಂಧಕಾರ, ಕತ್ತಲೆ, ಅಜ್ಞಾನ. ಅದಕ್ಕೆ ಸಾಕ್ರಟಿಸ್ ಒಂದು ಒಳ್ಳೆ ಮಾತನ್ನು ಹೇಳ್ತಾನ, ಜ್ಞಾನವೇ ಅಜ್ಞ ಜ್ಞಾನವೇ ಜೀವನ, ಜ್ಞಾನವೇ ಜೀವನ, ಜೀವನವೇ ಸದೃಢವಾದ ಬದುಕು, ಅಜ್ಞಾನವೇ ಮರಣ, ಮರಣವೇ ಮಸಣ ಅಂತ ಹೇಳ್ತಾನವ. ಎಲ್ಲಿ ಅಖಂಡವಾದಂಥ ಜ್ಞಾನ ಇರ್ತತಲ್ಲ ಅದು ಸುಭದ್ರವಾದ ಬದುಕಾಗಿರ್ತತಿ. ಎಲ್ಲಿ ಅಜ್ಞಾನದ ಕೋಟೆ ಕೂತ್ಕೊಂಡು ಅಲ್ರಿ, ನೀವು ಮಾತಾಡಕತ್ತಿದ್ದು ವಿಶ್ವ ವಿಭೂತಿ ಪುರುಷ ಅಂತ ಬಸವಣ್ಣನವರ ಸಿದ್ಧಾಂತವನ್ನ, ನೀವು ಹೇಳಕತ್ತಿದ್ದು ವಿಶ್ವಕ್ಕೆ ಮಹಾಮಾನವತವಾದಂಥ ಸಿದ್ಧಾಂತವನ್ನ ಮನ್ನಿಸಲ್ಪಟ್ಟಂತ ವಿಶ್ವ ವಿಭೂತಿ ಪುರುಷ ಬಸವ ತಂದೆಯ ಸಿದ್ಧಾಂತವನ್ನ. ಹಾಗೆ ನಾವೆಲ್ಲರೂ ಬಸವ ತಂದೆಯ ಸಿದ್ಧಾಂತವನ್ನು ಹೇಳುವಾಗ ಒಂದೇ ತಾಯಿಯ ಮಕ್ಕಳನ್ನು ಅಂತ ನಾವೆಲ್ಲರೂ ಹೊಂಟೇವೆ ಅಂದ್ರ ಮತ್ತೆ ನಮ್ಮೊಳಗದ ಆದಲ್ಲ ಇದಲ್ಲ ಅಂತ ಜಗ್ಗಾಡ್ತೀವಿ ಅಂತಂದ್ರ ಅದು ನಮ್ಮ ಮನದ ಮಾಯೆಯೋ ಇನ್ನೊಬ್ಬರ ಮನದ ಮಾಯೆಯೋ? ಐ ನಿಮ್ಮ ನಿಮ್ಮ ನಿಮ್ಮನ್ನ ಕೇಳಕತ್ತೀನ. ಅದು ನಮ್ಮ ಮನದ ಮಾಯೆ. ನನ್ನೊಳಗ ಕತ್ಲು ತುಂಬಿಕೊಂಡಿದ್ದಕ್ಕ, ನನ್ನೊಳಗ ವಿಶಾಲತೆ ಇಲ್ಲದಕ್ಕ, ನಾನು ಸಂಕುಚಿತ ಗುಣಕ್ಕೆ ಒಳಪಟ್ಟಿದ್ದಕ್ಕ ಅದಾದಲ್ಲೋ ಮಾರಾಯ ಇದು ಇದು ಅಂತ ಹೇಳಕತ್ತೀವಿ. ಮತ್ತ ಯಾರು ಬೆಳಕನ್ನು ತೋರಿಸ್ಬೇಕಾಗಿತ್ತಲ್ಲ, ಯಾರ ಮಾತನ್ನ ಕೇಳಿದ್ರ ಪೂರ್ಣತೆ ಬರ್ಬೇಕಾಗಿತ್ತು, ಯಾರ ಮಾತನ್ನ ಕೇಳಿದ್ರ, ಯಾವ ವಚನಗಳನ್ನ ಹಾಡಿದ್ರ, ಯಾವ ವಚನಗಳನ್ನ ಕೇಳಿದ್ರ ಪಕ್ವತೆ ಬರ್ಬೇಕಾಗಿತ್ತಲ್ಲ, ಆ ವಚನಗಳನ್ನ ಹೇಳಿದ ಮೇಲೂ ಆ ವಚನವನ್ನ ಆಡಿದ ಮೇಲೂ ಅಲ್ಲಿ ಅಜ್ಞಾನ ತುಂಬೈತಿ ಅಂತಂದ್ರ ನನ್ನ ಹಿಡ್ಕೊಂಡು ಎಲ್ಲರೂ ಕೂಡ ಏನಾಗಿವೆ ಅಂದ್ರ ಎಲ್ಲೆಲ್ಲೋ ಒಂದು ಮಾಯದ ಸೆಳೆತಕ್ಕೆ ಒಳಗಾಗಿವೆ ಅಂತ ಅರ್ಥ. ಇದನ್ನ ಪ್ರಾಂಜಲ ಮನುಷ್ಯನ ಪ್ರತಿಯೊಬ್ಬರು ಒಪ್ಕೋಬೇಕ, ನನ್ನ ಹಿಡ್ಕೊಂಡು ಪ್ರತಿಯೊಬ್ಬರು ಒಪ್ಕೋಬೇಕು. ಅದನ್ನ ಎಲ್ಲರೂ ನಾವೆಲ್ಲರೂ ಒಂದೊಂದ್ ಕಡೆ ಒಳಗಾಗಿವೆ ಅಂತ ಅರ್ಥ. ಅದನ್ನ ಬಿನ್ನಿಟ್ಟು ದೂರಿ ಬಾಗಲಕೋಟೆ ಅಂಗಳದೊಳಗ ರೆಡ್ ಲೈಟ್ ಹೈ ಅಲರ್ಟ್ ಅಂತ ಹೈ ಅಲರ್ಟ್ನೊಳಗ ಎಲ್ಲರೂ ಅತ್ಯಂತ ಪ್ರೀತಿಯಿಂದ ವಿಶ್ವಾಸದಿಂದ ಇಡೀ ಬಾಗಲಕೋಟೆ ಜಿಲ್ಲಾ ತಂದೆ ತಾಯಿಗಳು ಅತ್ಯಂತ ಸುಭದ್ರವಾಗಿ ನಮಗೆ ನಮ್ಮ ಇವ್ರು ಮೋಟಿ ಮಠ ಹೇಳತ್ತಿದ್ರು, ಎಲ್ಲೆಲ್ಲಿ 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 ಇಷ್ಟೊತ್ತನ ಬಸವ ಯಾತ್ರೆ ಏನ್ ಮಾಡ್ಕೊಂತೀವಲ್ಲ ಅದ್ರೊಳಗೆ ಒಂದು ಕೈ ಮ್ಯಾಲಾಗಿ ಕಂಡಿದ್ದು ಯಾವುದು ಅಂತಂದ್ರ ಎಲ್ಲಿ ಬ್ಯಾಡ ಅಂದರ ಅಲ್ಲೇ ನಮ್ಮಪ್ಪ ಪ್ರಜ್ವಲ್ಸನ್ರಿ ಸ್ವಾಮಿಗಳು ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ರು. It's a beauty of knowledge, it's a beauty of knowledge. ಇದು ಅಖಂಡ ಜ್ಞಾನ. ಇದು ಕತ್ತಲು ತುಂಬಿತ್ತಂದ್ರೆ ಅದ ಅಜ್ಞಾನ, ಅದಕ್ಕೆ ಜ್ಞಾನವೇ ಜೀವನ, ಅಜ್ಞಾನವೇ ಮರಣ ಅನ್ನುವಂಥ ಮಾತನ್ನ ಶರಣರು ಹೇಳ್ತಾರ. ನಮ್ಮನ್ನ ಸದೈವ ಜ್ಞಾನದ ಕಡೆ ಮುಖ ಮಾಡಿ ನಿಲ್ಲಿಸ್ತವ ವಚನಗಳು, ನಮ್ಮನ್ನ ಸದೈವ ಸತ್ಯದ ಕಡೆ ಮುಖ ಮಾಡಿ ನಿಲ್ಲಿಸ್ತವ ವಚನಗಳು, ನಮ್ಮನ್ನ ಕತ್ತಲೆಯಿಂದ ಮುಕ್ತಿ ಮಾಡಿ ಸುಜ್ಞಾನದ ಕಡೆ ಮುಖ ಮಾಡಿ ನಿಲ್ಲಿಸ್ತವ ವಚನಗಳು. ಯಾರೇ ಬಸವ ಅಂದ್ರೂ ಕೂಡ ಕೊನೆಯ ವಚನದ ಮಾತು ಹೇಳಿ ನನ್ನ ಮಾತು ಮುಗಿಸ್ಬಿಡ್ತೇನೆ. ಅವ್ರು ಹೇಳ್ತಾರ, ಬಸವ ಬಸವ ಎಂದು ಬಸವನ ನಾಮವ ನುಡಿಯುತ್ತಿಪ್ಪುದು ಲೋಕದ ನರರುಗಳೆಲ್ಲ. ಈ ಜಗತ್ತಿನ ಪ್ರತಿಯೊಬ್ಬ ಪ್ರಾಣಿಯು ಕೂಡ ಬಸವ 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 ಅನ್ನಕತ್ತಾರಂತ. ಬಸವ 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 ಎಂದು ಬಸವನ ನಾಮವ ನುಡಿಯುತ್ತಿಪ್ಪುದು ಲೋಕದ ಜನಗಳೆಲ್ಲ, ಆ ಉಸಿರೇ ಬಸವನೆಂದು ಆರೂ ಅರಿಯರಲ್ಲ, ಆ ಉಸಿರೇ ಬಸವನೆಂದು ಆರೂ ಅರಿಯರಲ್ಲ ಅಂತಾರ. ಒಳಗೆ ಉಸಿರೈತಲ್ಲ, ಆ ಉಸಿರು ಕೂಡ ಯಾರ್ದಂದ್ರ ಅದು ಬಸವಣ್ಣಂದಂತ ಯಾರು ತಿಳ್ಕೊಂಡಿಲ್ಲ ಅಂತ. ಯಾರ ಆ ಉಸಿರು ಕೂಡ ಬಸವಣ್ಣಂತ ತಿಳ್ಕೊಂತಾರಲ್ಲ, ಅದೋ ನಿಜವಾದ ಸತ್ಯ. ಅದಕ್ಕೆ ಯಾರು ಬಸವಣ್ಣ ಅಂದ್ರ ನೊಂದ ಮನೆಗಳಿಗೆ ಬೆಂದ ಮನೆಗಳಿಗೆ ನಂದ ದೀಪವಾದ ಬಸವಣ್ಣ, ಬಿದ್ದವರ ನೆತ್ತಲು ಬಂದ ದರೆಗೆ ಬಸವಣ್ಣ, ಬಸವಣ್ಣ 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 ಎಂದೆಂಬಿರಿ, ಬಸವಣ್ಣನೇನು ಬಿಜ್ಜಳನ ಭಂಡಾರದ ಕರ್ಣಿಕನೇ ಅಲ್ಲಲ್ಲ, ನೊಂದ ಮನಗಳಿಗೆ ಬೆಂದ ಮನಗಳಿಗೆ ನಂದ ದೀಪವಾದ ಬಸವ ಮರ್ತ್ಯ ಲೋಕದ ಅಂಗಳಕ್ಕೆ ಬಿದ್ದವರ ನೆತ್ತಿ ಅವರ ಕಣ್ಣೀರನ್ನ ಒರೆಸಿ ಸಮಾನತೆ, ಸಂಸ್ಕೃತಿ, ತತ್ವ, ಉಣ್ಣುವುದು ಉಡುವುದು ಕೇವಲ ಒಂದು ವರ್ಗ, ಒಬ್ಬ ವ್ಯಕ್ತಿಯ ಸ್ವತ್ತಲ್ಲ, ಅದು ಅಖಂಡ ಮಾನವ ಜನಾಂಗದ ಸ್ವತ್ತು ಅಂತ ಸಂದೇಶವನ್ನು ಕೊಟ್ಟವರು ವಿಶ್ವಗುರು ಬಸವಣ್ಣ. ಇದೇ ವಚನದ ಮಾಯೆಯ ಛಾಯೆ. ನಾವೆಲ್ಲರೂ ವಚನವನ್ನು ಓದಿ ಆದ್ಮೇಲೆ ಅದರಿಂದ ಬಿಡುಗಡೆ ಆಗ್ಬೇಕಾಯ್ತು. ಇನ್ನೂ ಅದರೊಳಗೆ ಕುಂತೀವಿ ಅಂತಂದ್ರ ಅದೇ ಮಾಯೆಯ ಛಾಯೆ ಅನ್ನುವಂಥ ಮಾತನ್ನ ಈ ತುಂಬಿದ ಸಭೆಯಲ್ಲಿ ಹೇಳ್ತಾ, ನನಗ ನಾಲ್ಕು ಮಾತು ಸಾಣೆಹಳ್ಳಿ ಪೂಜ್ಯರು ಫೋನ್ ಮಾಡಿ ನೀವು ಒಂದಿಷ್ಟು ಮಾಯೆ ಮತ್ತು ವಿಚಾರಗಳನ್ನ ಮಾತಾಡ್ಬೇಕು ಅಂತ ಹೇಳಿದ್ದಕ್ಕೆ I thanks to Sanehalli ಪರಮ ಪೂಜ್ಯರು. ಅವರು ನಮ್ಮನ್ನ ಎಲ್ಲಿದ್ರು ಏ ಬಾರೋ ಮರ ಹಿಂದೆ ಕುಂತ್ರ ಹಿಂದೆ ಉಳಿತಿ, ಮುಂದೆ ಬಂದಿಷ್ಟು ಮಾತಾಡ್ದನ್ ಕಲಿ ಅಂತ ಹೇಳಿ ನಮ್ಮನ್ನ ಎಲ್ಲಾ ಕಾಲಕ್ಕೂ ಎಲ್ಲ ಕಡೆನೂ ಕರಿತಿರ್ತಾರ. ಸೊ I thanks Lord's ಅವರಿಗೆ ತುಂಬಾ ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತಾ ಸಾಣೆಹಳ್ಳಿ ಪೂಜ್ಯರ ಮತ್ತು ಎಲ್ಲ ಪರಮ ಪೂಜ್ಯರ ಯಾತ್ರೆ ಹೀಗೆ ನಡೀಲಿ ಅಂತ ಹೇಳಿ ನಮ್ಮ ಎಲ್ಲಾ ಹರಗುರು ಜಂಗಮರು ಕೂಡ ಒಂದು ಮಾತನ್ನು ಹೇಳಿದ್ರು ನಮ್ಗೆ. ಏನ್ ಹೇಳಿದ್ರು ಅಂತಂದ್ರ, ಏನ್ರಿ ಇಮ್ಮಡಿ ಅಜ್ಜಾರ ಮಠದೊಳಗಿನ ಪ್ರಸಾದ ಸೇವೆ ಅವ್ರ ಸೇವೆ ಅಂತಂದ್ರ ನೋಡ್ರಿ, ಭವಿಪೀಠದ ಒಬ್ಬ ಗುರು ಅಖಂಡ ಜಂಗಮರನ್ನ ಒಂದೇ ವೇದಿಕೆ ಮೇಲೆ ಕುಂದ್ರಿಸಿ ಅವರೆಲ್ಲರಿಗೂ ಅನ್ನದಾಸವನ್ನು ಮಾಡಿಸಿ, ಇದು ನಂದಲ್ಲ, ಇದು ನಮ್ಮಪ್ಪ ಕಲ್ಯಾಣದ ಬಸವಣ್ಣ ಅಂತ ಹೇಳ್ತಾರಲ್ಲ, ಅದ ನಿಜವಾದ ಮಾಯನ ಗೆದ್ದಂಥದ್ದು. That's like a beauty of life. So ಅವರೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದವನ್ನು ಹೇಳಿ ಈ ವೇದಿಕೆಗೆ ಕರೆದು ನಮಗೂ ಎರಡು ಮಾತು ಹೇಳಿಕೆಯನ್ನು ಮಾಡಿಕೊಟ್ಟಂತ ಈ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಲಿಂಗಾಯತ ಸಂಘ ಸಂಸ್ಥೆಗಳಿಗೆ ಹಾಗೂ ಬಸವ ಸಂಸ್ಕೃತಿ ಅಭಿಯಾನದ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಎಲ್ಲ ಹರಗುರು ಚರ್ಮೂರ್ತಿಗಳಿಗೆ ಮತ್ತೊಮ್ಮೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಮಾತನ್ನು ನಮ್ಮಪ್ಪ ವಿಶ್ವಗುರು ಬಸವ ತಂದೆಯ ಪಾದಕ್ಕೆ ಅರ್ಪಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.